ತುಮಕೂರು ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾ ಅಧ್ಯಕ್ಷ ಜಿ ಚಂದ್ರಶೇಖರ್ ಗೌಡ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಸಭೆ ನಡೆಯಿತು. ಸಭೆಯಲ್ಲಿ ರಾಜ್ಯ ಸರ್ಕಾರ ಅನುಷ್ಠಾನಕ್ಕೆ ತಂದಿರುವ ಪಂಚಯೋಜನೆಗಳು ಸರಿಯಾಗಿ ಜಾರಿಯಲ್ಲಿವೆಯೇ ಎಂಬ ಮಾಹಿತಿಯನ್ನು ಅಧ್ಯಕ್ಷ ಚಂದ್ರಶೇಖರ್ ಗೌಡ ಅವರು ಪಡೆದುಕೊಂಡರು. ಸಭೆಯಲ್ಲಿ ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಆಹಾರ ಇಲಾಖೆ ಉಪನಿರ್ದೇಶಕ ಮಂಟೇಸ್ವಾಮಿ, ಸಾರಿಗೆ ಸಂಸ್ಥೆ ವಿಭಾಗೀಯ ಅಧಿಕಾರಿ ಚಂದ್ರಶೇಖರ್ ಅವರಿಂದ ಯೋಜನೆ ಅನುಷ್ಠಾನವಾಗುತ್ತಿರುವ ಬಗ್ಗೆ ಅಂಕಿ ಅಂಶಗಳನ್ನು ಪಡೆದುಕೊಂಡರು ಮತ್ತು ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿ ಅದಕ್ಕೆ ಪರಿಹಾರವನ್ನು ಸಹ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ನೀಡಿದರು. ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಉಪಾಧ್ಯಕ್ಷರಾದ ನರಸಿಯಪ್ಪ ಎಚ್, ಸಿ ಹನುಮಂತಯ್ಯ, ಪಂಚಾಕ್ಷರಯ್ಯ, ಅಂಬರೀಶ್ ಮತ್ತಿತರ ತಾಲೂಕು ಅಧಿಕಾರಿಗಳು ಉಪಸ್ಥಿತರಿದ್ದರು.
ಯಾವುದೂ ಅಭಾವ ಇಲ್ಲ. ಆದರೂ ಕೂಡ ಸಮಯದ ಒಂದು ಮಾಹಿತಿಯನ್ನು ತಮ್ಮೆಲ್ಲರಿಗೂ ಕೂಡ ಕೊಡ್ತಾ, ಮೊಟ್ಟ ಮೊದಲನೇ ಬಾರಿಗೆ ಅತ್ಯಂತ ಸರ್ಕಾರದ ಮಹತ್ವಾಕಾಂಕ್ಷಿ ನಮ್ಮ ಏನು 5 ಗ್ಯಾರಂಟಿ ಯೋಜನೆಗಳಿದ್ದಾವೆ, ಈ ಎಲ್ಲ ಯೋಜನೆಗಳ ಸಮಗ್ರ ಅನುಷ್ಠಾನದ ರೂಪುರೇಷೆಗಳು, ಅನುಷ್ಠಾನದ ಮಟ್ಟ ಇವನ್ನೆಲ್ಲವನ್ನು ಕೂಡ ಪರಾಮರ್ಶಿಸಬೇಕು ಅನ್ನೋ ಹಿನ್ನೆಲೆಯಲ್ಲಿ ಗತ ಸರ್ಕಾರ ಇಡೀ ಜಿಲ್ಲೆಗೆ ಒಬ್ಬರು ಅಧ್ಯಕ್ಷರು ಹಾಗೂ ಸುಮಾರು 20-21 ಜನ ಸದಸ್ಯರನ್ನೊಳಗೊಂಡಂತ ಒಂದು ಅಧಿಕಾರೇತರ ಸಮಿತಿಯನ್ನ ಮಾಡಿ ಇದನ್ನ ಬಹಳ ಯಶಸ್ವಿಯಾಗಿ ಯೋಜನೆಗಳನ್ನು ಅನುಷ್ಠಾನ ಮಾಡೋದನ್ನ ಮೇಲುಸ್ತುವಾರಿ ಮಾಡಬೇಕು ಅಂತ ಸೂಚನೆಯನ್ನ ಕೊಟ್ಟಿದ್ರು. ಅದರ ಹಿನ್ನೆಲೆಯಲ್ಲಿ ಅದೇ ರೀತಿ ತಾಲೂಕು ಮಟ್ಟದಲ್ಲೂ ಕೂಡ ಘನ ಅಧ್ಯಕ್ಷರುಗಳು ಸದಸ್ಯರುಗಳನ್ನ ಮಾಡಿ ಆಗಿತ್ತು. ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಪಂಚಾಯತ್ ವತಿಯಿಂದ ಎಲ್ಲ ಕಡೆ ಕೂಡ ನಡೀತಾ ಇದೆ. ವಿದ್ಯುಕ್ತವಾಗಿ ಜಿಲ್ಲಾ ಮಟ್ಟದಲ್ಲಿ ಇವತ್ತು
ತುಮಕೂರು ಗ್ಯಾರಂಟಿ ಸಮಿತಿಗಳ ಅನುಷ್ಠಾನ ಪ್ರಾಧಿಕಾರದ ಸಭೆ, ಮೊದಲನೇ ಸಭೆ ಬೆಳಗ್ಗೆ 11 ಗಂಟೆಯಿಂದ 2 ಗಂಟೆವರೆಗೂ ಇಷ್ಟೊತ್ತು ಅತ್ಯಂತ ಸುಸೂತ್ರವಾಗಿ ನಡೀತು. ಏನೋ ಮಾನ್ಯ ಘನತಾಯುತ ಸರ್ಕಾರ ಕೊಟ್ಟಂಥ 5 ಯೋಜನೆಗಳ ಪರಾಮರ್ಶಿಸಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲ್ಲೂಕು ಅಧ್ಯಕ್ಷರುಗಳು, ಸದಸ್ಯರುಗಳು, ಜಿಲ್ಲಾಧ್ಯಕ್ಷರುಗಳು, ಜಿಲ್ಲಾ ಸಮಿತಿ, ಅದೇ ರೀತಿ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಶುಭಾ ಕಲ್ಯಾಣ್ ಮೇಡಮ್ ಅವರು, ಅದೇ ರೀತಿ ನಮ್ಮ CEO ಸಾಹೇಬರಾಗಿರ್ತಕ್ಕಂಥ ಪ್ರಭು ಅವರು, ಇಷ್ಟೊತ್ತು ನಾವು ಎಲ್ಲಾನು ಪ್ರತಿ ತಾಲ್ಲೂಕಿನಲ್ಲೂ ಫಲಾನುಭವಿಗಳು ಎಷ್ಟು ಅರ್ಜಿಗಳು ವಿಲೇವಾರಿ ಆಗಿದೆ, ಇನ್ನೂ ಎಷ್ಟು ಆಗಬೇಕು, ಹಣ ಯಾವ್ಯಾವುದು ಅಂದರೆ ಇವತ್ತು ಅನ್ನಭಾಗ್ಯ ಇರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಯುವ ನಿಧಿ ಇರ್ಬೋದು, ಎಲ್ಲ ನಾವು ಈ 5 ಯೋಜನೆಗಳಲ್ಲಿ ನಮ್ಮ ಈ ಜಿಲ್ಲೆಗೆ ಇವತ್ತು 3,000 ಕೋಟಿ ನಮಗೆ ಸರ್ಕಾರದಿಂದ ಫಲಾನುಭವಿಗಳಿಗೆ ಬರ್ತಾ ಇದೆ. ಅದು ಯಾವ ರೀತಿ ಬಡವರಿಗೆ ತಲುಪ್ತಾ ಇದೆ ಅನ್ನೋದಕ್ಕೆ ನಾವು ಇವತ್ತು ಈ ಒಂದು ಸಭೆಯನ್ನು ಮಾಡಿ ತಾಲ್ಲೂಕು ಸಮಿತಿಗಳಲ್ಲಿ ಏನೇನು ಮಾಡಬೇಕು, ಗ್ರಾಮ ಮಟ್ಟದಲ್ಲಿ ಏನು ಮಾಡಬೇಕು ಅನ್ನೋದನ್ನೆಲ್ಲರನ್ನೂ ಇವತ್ತು ನಾವು ಪರಾಮರ್ಶಿಸಿದ್ದೇವೆ. ಬರೋ ದಿನಗಳಲ್ಲಿ ಏನೇನು ಮಾಡಬೇಕು ಅಂತ ಅಧಿಕಾರಿಗಳಿಗೆ ಈಗ ತಾನೇ ಸೂಚನೆ ಕೊಟ್ಟಿದ್ದೀನಿ ನಾನು ಅಧ್ಯಕ್ಷನಾಗಿ. ಎಲ್ಲಿ ಲೋಪ ಆಗಿದೆ, ಎಲ್ಲಿ ಬಡವರ ಕೆಲಸ ನಿಂತಿದೆ ಅನ್ನೋದನ್ನ ಸರಿಪಡಿಸ್ಬೇಕು ಅಂತ ಹೇಳಿದೀವಿ. ಅದನ್ನ ಸರಿಪಡಿಸಿ ಮುಂದಿನ ಸಭೆ ಅಷ್ಟೊತ್ತಿಗೆ ಅಂಕಿಅಂಶಗಳು ಕೊಡಬೇಕು ಅಂತ ಅವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಅದನ್ನ ಪಾಲಿಸ್ತಾರೆ. ಯಾರು ಸರಿಯಾಗಿ ಇದನ್ನ ನಿಭಾಯಿಸಿಲ್ಲ ಅವರಿಗೆ ಎಚ್ಚರಿಕೆ ಕೊಟ್ಟೋದ್ರ ಮುಖಾಂತರ ಯಶಸ್ವಿಯಾಗಿ ಈ ಸಭೆಯನ್ನ ಮುಗಿಸಿದೀವಿ.
ಸರ್, ಈಗ ಏನಾದರೂ ಸಮಸ್ಯೆಗಳು ಆದರೆ, ಈಗ 5 ಗ್ಯಾರಂಟಿ ಯೋಜನೆಗಳು ಏನಿದೆ, ಏನಾದರೂ ಸಾರ್ವಜನಿಕ ಸಮಸ್ಯೆ ಆದರೆ ಇದು ಸಾರ್ವಜನಿಕರು ಎಲ್ಲೋಗಿ ಹೇಳಬೇಕು ಸಮಸ್ಯೆ?
ಯಾರಿಗೆ ದೂರು ಕೊಡಬೇಕು?
ಯಾರಿಗೆ?
ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದಲೇ ಇವತ್ತು ಅಧಿಕಾರಿಗಳಲ್ಲದೆ ಇವತ್ತು ಜಿಲ್ಲಾ ಕಮಿಟಿ, ಈಗ ನನ್ನ ಜಿಲ್ಲಾ ಈ ಅನುಷ್ಠಾನ ಸಮಿತಿ ಅಧ್ಯಕ್ಷರು ಮಾಡಿದ್ದಾರೆ, ನಮ್ಮ ಉಪಾಧ್ಯಕ್ಷರಿದ್ದಾರೆ, ಸದಸ್ಯರುಗಳಿದ್ದಾರೆ. ಅದೇ ರೀತಿ ತಾಲ್ಲೂಕು ಅಧ್ಯಕ್ಷರು ನಾವೀಗ ಏನು ಪ್ರವಾಸ ಹಾಕೊಳ್ಳೋದ್ರ ಮುಖಾಂತರ ಪ್ರತಿ ತಾಲ್ಲೂಕು ಪ್ರತಿ ಹೋಬಳಿನೂ ನಾವು ಎಲ್ಲಿ ಸಮಸ್ಯೆ ಇದೆ ಅಲ್ಲಿ ವಿಸಿಟ್ ಮಾಡಿ ಸ್ಥಳ ತನಿಖೆ ಮಾಡಿ ಯಾವ ಅಧಿಕಾರಿ ಸ್ಪಂದನೆ ಮಾಡಿಲ್ಲ ಆ ಅಧಿಕಾರಿ ಮೇಲೆ ಶಿಸ್ತು ಕ್ರಮ ಜರುಗಿಸೋದ್ರ ಮುಖಾಂತರ ಆ ಅಧಿಕಾರಿ ಯಾವತ್ತೂ ಆ ಥರ ತಪ್ಪು ಮಾಡಬಾರ್ದು. ಅಂದ್ರೆ ಬಡವರ ಯೋಜನೆ ಅಂದ್ರೆ ಇದು ದೇವರ ಸೇವೆ ಮಾಡಿದಷ್ಟು ಇದರಲ್ಲಿ ಶಕ್ತಿ ಇದೆ. ಸರ್ಕಾರ ಇವತ್ತು ಎಲ್ಲಾ ಯೋಜನೆಗಳಿಗೂ ಹಣ ಕಮ್ಮಿ ಮಾಡಿದ್ರು ಪರವಾಗಿಲ್ಲ, ಬಡವರ ಈ ಕಲ್ಯಾಣಗಳು 5 ಕಲ್ಯಾಣನೂ ಆಗ್ಬೇಕು ಅಂತ ಏನು ಸಿದ್ದರಾಮಯ್ಯನವ್ರು ಮಾಡಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಅವರು ನಮ್ಮ ಜಿಲ್ಲೆಯಲ್ಲಿ ಉಸ್ತುವಾರಿ ಮಂತ್ರಿಗಳಾಗಿರೋದ್ರಿಂದ ನಾವು ಇದನ್ನ ಯಶಸ್ವಿಯಾಗಿ ಮಾಡ್ತೀವಿ. ಯಾವ ಬಡವರನ್ನು ಈ ಒಂದು ಯೋಜನೆಗಳಿಂದ ವಂಚಿತರಾಗದಂಗೆ ನೋಡ್ಕೊಳ್ಳೋದು ನಮ್ಮ ಮೇಲೆ ಜವಾಬ್ದಾರಿ ಇದೆ. ಅದನ್ನ ಯಶಸ್ವಿಯಾಗಿ ಮಾಡೇ ಮಾಡ್ತೀವಿ.
ಈಗ ನಿಮ್ಮ ಸಮಿತಿ ಕಡೆಯಿಂದ ಇವರು ಅಧಿಕಾರಿಗಳ ಜೊತೆ ಮನೆ ಮನೆಗೆ ಭೇಟಿ ಮಾಡೋದಂತಹ ಏನಾದರೂ ಕಾರ್ಯಕ್ರಮ?
ಹೌದು, ನಾವು ಈಗಾಗಲೇ ಅಧಿಕಾರಿಗಳಿಗೆ ಈಗ ಅದನ್ನೇ ನಾವು ಸೂಚನೆ ಕೊಟ್ಟಿದ್ದೀನಿ. ನೀವು ನಮ್ಮ ಸದಸ್ಯರ ಜೊತೆ, ನಮ್ಮ ತಾಲೂಕು ಅಧ್ಯಕ್ಷರ ಜೊತೆ, ನಮ್ಮ ಜಿಲ್ಲಾ ಏನು ನಮ್ಮ ಕಮಿಟಿ ಸದಸ್ಯರಿದ್ದಾರೆ ಅವರು ಎಲ್ಲ ಈಗ ನೋಡಿ, ಈಗಾಗಲೇ ಅವ್ರಿಗೆಲ್ಲರೂ ನಾವು ಅಧಿಕಾರಿಗಳ ಫೋನ್ ನಂಬರು ಮತ್ತು ಅವ್ರು ಇರ್ತಕ್ಕಂಥ ಹುದ್ದೆ ಹೆಸರುಗಳನ್ನೆಲ್ಲ ಕೊಟ್ಟಿದ್ದೀವಿ. ಅವರು ಎಲ್ಲಿ ಲೋಪ ಕಂಡು ಬರುತ್ತೋ ಅಲ್ಲಿ ಅವರು ಅದನ್ನ ಸರಿಪಡಿಸೋಂಥ ಕೆಲಸ ಅವರು ಮಾಡಬೇಕು. ಅಧ್ಯಕ್ಷನಾಗಿ ಗಮನಿಸ್ತಿರ್ತೀನಿ. ಮುಂದೆ ಇದು ಎಷ್ಟೋ ಒಂದು ಸ್ಪೀಡಪ್ ಮಾಡಬೇಕು ಅನ್ನೋದನ್ನ ಈಗಾಗಲೇ ಒಂದು ನೀಲನಕ್ಷೆ ಹಾಕೊಂಡಿದ್ದೀನಿ. ನಾನು ಜಿಲ್ಲೆಯ ಮೂಲೆ ಮೂಲೆಗೂ ನಾನು ಪ್ರವಾಸ ಮಾಡೋದ್ರ ಮುಖಾಂತರ ಯಾವ ಬಡವನಿಗೂ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಅತ್ಯಂತ ಹೆಮ್ಮೆ ಅಂತ ಹೇಳಕ್ ಬಯಸ್ತೀನಿ.
Okay sir, thank you.
Chandrashekhar sir ಮಾತಾಡಿ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ.
ನಮಗೆ ಗೊತ್ತಿಲ್ಲ, ಕಂಪ್ಲೇಂಟ್ ಸಮಸ್ಯೆ ಪರಿಹಾರ ಮಾಡಬೇಕು ಅಷ್ಟೇ. ಯಾರು ಕಾಯ್ಬೇಕು ಅನ್ನೋದು ಮೊದಲು ನೀವು ಇದು ಮಾಡಲಿಲ್ಲ ಅಂದ್ರೆ ನಾವು ರೈಟಿಂಗ್ ಮೇಡಮ್.
ನೋಡಿ ಪರಿಶೀಲನೆ.
ಸರ್, ವಿದ್ಯುತ್
ಗೃಹಜ್ಯೋತಿ ಹೇಳಿ.
ಸರ್, ವಿದ್ಯುತ್ ಇದ್ರ ಬಗ್ಗೆ ಬರೀ ಗ್ರಾಮಾಂತರದಲ್ಲಿ ನಗರದಲ್ಲೂ ಕೂಡ ಹಗಲೆಲ್ಲ ಲೈಟ್ ಇರುತ್ತೆ ಅಂತ ಆಫ್ ಮಾಡೋಂಥದ್ದು ವ್ಯವಸ್ಥೆ ಆಗಿಲ್ಲ. ಇದರಿಂದ ಸುಮ್ಮನೆ ವಿದ್ಯುತ್ ಪೋಲಾಗುತ್ತೆ. ಅದ್ರ ಬಗ್ಗೆ ಒಂಚೂರು ಗಮನ ಹರಿಸ್ಬೇಕು.
ಟೌನ್ ವ್ಯಾಪ್ತಿಯಲ್ಲಿ ಟೈಮರ್ ಸ್ವಿಚ್ ಹಾಕಿದ್ದಾರೆ ಸರ್, LEDs ಇದೆ sir. All over command centre ಅಲ್ಲಿ ಕಂಟ್ರೋಲಿಂಗ್ ಇದೆ ಸರ್. ಟೌನ್ ವ್ಯಾಪ್ತಿಯಲ್ಲಿ ಪ್ರಾಬ್ಲಮ್ ಇಲ್ಲ ಸರ್. ಮೇಜರ್ ಆಗಿ
ಇಲ್ಲ, ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಗ್ರಾಮ ಪಂಚಾಯತಿಲಿ ಇನ್ನೂ ಆಗ್ತಾ ಇದೆ ಸರ್.
ಆಗ್ತಾ ಇಲ್ಲ.
ಟೈಮರ್ಸ್.
ಇಲ್ಲ ಸರ್, ತಿಪಟೂರು ನಗರದಲ್ಲಿ ಇನ್ನೂ ಇದೆ ಸರ್, ಪ್ರಾಬ್ಲಮ್ ಇದೆ.
ನಗರದಲ್ಲಿ.
ನಗರದಲ್ಲಿ ಇದೆ.
ಸರ್ ನಮಸ್ತೆ ಸರ್, ನಾನು ತಿಪಟೂರು ಸಬ್ ಡಿವಿಷನ್ ಸರ್, ಮನೋಹರ್ ಅಂತೇಳಿ ಸರ್. ಅದು ನಗರಸಭೆಯವರು ಅದೇ CCMS ಅನ್ನೋ ಒಂದು ಪ್ರಾಜೆಕ್ಟ್ ಅಲ್ಲಿ ಈಗ ಸ್ಟ್ರೀಟ್ ಲೈಟ್ ಕಂಟ್ರೋಲ್ ವೈರ್ಗೆ ಅಪ್ರೂವ್ ತಗೊಂಡಿದ್ದಾರೆ ಸರ್. ನೆಕ್ಸ್ಟ್ ಒಂದು 3-4 ಡೇಸ್ ಇಂದ ಅವ್ರಿಗೆ LCನೂ ಕೊಡ್ತೀವಿ ಸರ್. ಈಗ ಅದು ಅಪ್ರೂವ್ ಆಗಿದೆ ಸರ್ ಪ್ರಾಜೆಕ್ಟ್.
ನಮ್ದು ಒಂದೆಲ್ಲ ಪಂಚಾಯತಿಗಳಿಗೆ
ಅದು ಮಿಸ್ ಮ್ಯಾಚ್ ಅಂತ ತೋರಿಸಿ ಅವ್ರಿಗೆ DBT amount.
ಈಗ ಅದೇ.
ಅದೊಂದು ಮೇಡಮ್, ಅದೊಂದು ಪ್ರಾಬ್ಲಮ್ ಮೇಡಮ್. ಇನ್ನೊಂದು ಸರ್, ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಸರ್, ಈ DBT ಅಮೌಂಟ್ನ ಈಗ ಕೆಲವರು ನಮ್ಮಲ್ಲಿ ರೇಷನ್ ಕಾರ್ಡ್ ಸರ್ ಹೆಲ್ತ್ ಪರ್ಪಸ್ಗೋಸ್ಕರ ತಗೋತಾರೆ ಸರ್. ಈಗ ಕ್ಯಾನ್ಸರ್ ಪೇಷಂಟು, ಕಿಡ್ನಿ ಫೇಲ್ಯೂರು ಮತ್ತೆ ಹಾರ್ಟ್ ಫೇಲ್ಯೂರ್ಸ್ ಸರ್, ಹೆಲ್ತ್ ಪರ್ಪಸ್ಗೋಸ್ಕರ ಅವರು ರೇಷನ್ ಕಾರ್ಡ್ ತಗೋತಾರೆ ಸರ್. ಜೊತೆಗೆ ಅವರು ರೇಷನ್ ಸಹ ಡ್ರಾ ಮಾಡಲ್ಲ ಸರ್. ಅಂತ್ಯವರು ಬಹಳಷ್ಟು ಜನ ಸರ್ ನಮ್ಮಲ್ಲಿ ಅಕೌಂಟ್ ಮಾಡಿಸಿದ್ರೆ ಅವರು DBT ಬರಲ್ಲ ಸರ್. ಸೊ ಇದು ಒಂದು ನಮ್ಮ
ತಾಲೂಕು ಅಧಿಕಾರಿಗಳಿದ್ದಾರ?
ಇದಾರೆ ಸರ್, ಇದಾರೆ ಸರ್. ಅವ್ರಿಗೆ ಪರ್ಪಸ್ ಬೇಕಾದ್ರೆ ಮಾತ್ರ ಅಂಥವ್ರು ಅಪ್ರೂವಲ್ ಮಾಡಕ್ ಬಿಟ್ಟಿರೋದು ಮೇಡಮ್. ಈ ಜನರಲ್ ಆಗಿ ಯಾರ್ಯಾರು ಅರ್ಜಿ ಹಾಕ್ತಾರ ಅವ್ರಿಗೆಲ್ಲ ಅರ್ಜಿ ಅದು ಅಪ್ರೂವಲ್ ಮಾಡಕ್ಕೆ ಬಿಟ್ಟಿರೋದು.
BPL ಇದ್ರು ಸಹ?
ಅವರು BPL.
ಇಲ್ಲ, ಹೊಸ ಕಾರ್ಡ್ಸ್ BPL ಗೆ ಅಪ್ಲೈ ಮಾಡಿದ್ರು ಕೊಡಲ್ಲ.
ಇಲ್ಲ ಮೇಡಮ್, ಈಗ ಸದ್ಯಕ್ಕೆ ಹೆಲ್ತ್ ಪರ್ಪಸ್ ಏನಾದ್ರು ಅವ್ರು ಬೇಕು ಅಂದ್ರೆ ಮೇಡಮ್, ಅದು ಸಂಪೂರ್ಣವಾಗಿ ಅವ್ರ ಡಾಟಾ ಅಂತ.
ಒಂದು ಮಾಹಿತಿ. ಇಲ್ಲ, ಒಟ್ಟು ಕುಟುಂಬಗಳೆಷ್ಟು ಜಿಲ್ಲೆಯಲ್ಲಿ? APL, BPL ಎಲ್ಲ ಸೇರಿ ಅಪ್ರಾಕ್ಸಿಮೇಟ್ಲಿ? ಇಲ್ಲ, 7 lakh, 7 lakh.
7 lakh something ಇದೆ ಸರ್ ಈಗ ಪ್ರೆಸೆಂಟ್ ಸರ್.
ಎಷ್ಟು ಪರ್ಸೆಂಟೇಜ್ ನಮ್ದು BPL ಜಿಲ್ಲೆಯಲ್ಲಿ?
ಸರ್, ಈಗ 78% ನಮ್ಮ ಇದ್ರ ಪ್ರಕಾರ, ರೇಷನ್ ಕಾರ್ಡ್ ಪ್ರಕಾರ BPL family ಇದ್ದಾರೆ ಸರ್.
ಸೊ ಹಂಗಾಗಿ ಇದು ಹೊಸದಾಗಿ ಯಾರು ಕೊಡ್ತಾ ಇಲ್ಲ, ಆಲ್ರೆಡಿ.
ಆಲ್ರೆಡಿ ಇರೋದನ್ನೇ ತೆಗಿಬೇಕು ಅಂತ ಹೇಳಿ.
ಕೊಟ್ಬಿಟ್ಟಿದ್ದೀವಿ. ಅದು ಹೈಯೆಸ್ಟ್ ಇನ್ the country.
ಇದರಲ್ಲಿ ಏನಾದ್ರು ಜೆನ್ಯೂನ್ ಕೇಸಸ್ ನಾವು ಹೇಳಿದಾಗ ಹೆಲ್ತ್ ಇಶ್ಯೂಸ್ ಇರುವವರು ಇದ್ರೆ ದಯವಿಟ್ಟು ಅವರನ್ನು ಹುಡುಕಿ ಕೊಡ್ಬೇಕು.
ಹ್ಞೂ ಮೇಡಮ್, ಇಲ್ಲ, ಮಾಡ್ತಾ ಇದ್ದೀವಿ, ನಾವೆಲ್ಲ ಕೊಡ್ತಾ ಇದ್ದೀವಿ ಸರ್.
ಮಾನ್ಯ ಅಧ್ಯಕ್ಷರೇ.
ಸರ್.